ಕೋಲಾರ ನಗರದ ತಮಕ ಪ್ರಮುಖ ದಂತೆಯಲ್ಲಿ ನೆಲೆಸಿರುವ ನೆಲಗಂಗಮ್ಮ ದೇವಾಲಯದ 48ನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ವಿಶೇಷ ಅಭಿಷೇಕ, ಹೂವಿನ ಅಲಂಕಾರ. ನೆಲಗಂಗಮ್ಮ ದೇವಾಲಯದ 48ನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ವಿಶೇಷ ಅಭಿಷೇಕ, ಹೂವಿನ ಅಲಂಕಾರ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನಡೆಯಿತು. ಸಂದರ್ಭದಲ್ಲಿ ಭಕ್ತಾದಿಗಳು ಮಾತನಾಡಿದರು. ನಾಳೆ ಊರ ಹಬ್ಬ ಹಾಗೂ ದೀಪೋತ್ಸವ, ವಾರ್ಷಿಕೋತ್ಸವ, ಮನರಂಜನೆ ಕಾರ್ಯಕ್ರಮ ನಡೀತಾ ಇದೆ ಅಂತ ಭಕ್ತಾದಿಗಳು ತಿಳಿಸಿದರು. ಸಂದರ್ಭದಲ್ಲಿ ಭಕ್ತಾದಿಗಳು ಹಾಗೂ ಊರಿನ ಗ್ರಾಮಸ್ಥರಿದ್ದರು. ಅಲಂಕಾರ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನಡೆಯಿತು. ಸಂದರ್ಭದಲ್ಲಿ ಭಕ್ತಾದಿಗಳು ಮಾತನಾಡಿದರು.
ಸ್ವಲ್ಪ ಸೈಡ್ ಬನ್ನಿ.
ಟಮಕ ಗ್ರಾಮದ ಗ್ರಾಮಸ್ಥರಲ್ಲಿ ಮನವಿ. ವಾರ್ಡ್ ನಂಬರ್ 1, AD colony, Madigas. ಇದೇ ಟಮಕ ಗ್ರಾಮಸ್ಥರು ಎಲ್ಲ ಸೇರಿ ನಾವು ಅಮ್ಮನವರ ಉತ್ಸವವನ್ನು ಮಾಡಿ ವಾರ್ಷಿಕೋತ್ಸವದ 48ನೇ ವರ್ಷದ ನಾವು ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಇದರಲ್ಲಿ ತುಂಬ ಚೆನ್ನಾಗಿ ಎಲ್ಲ ಅಭ್ಯರ್ಥಿಗಳೆಲ್ಲ ಸಹಕಾರ ಕೊಟ್ಟು ನಮಗೆ ಪಾಲ್ಗೊಂಡಿದ್ದಾರೆ. ಇದರಿಂದ ನಾವೆಲ್ಲ ಹೆಮ್ಮೆ ಪಡ್ತೀವಿ. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಆಗ್ಬೇಕಂತ ಅಮ್ಮನಲ್ಲಿ ಕೋರಿಕೆ ಬೇಡ್ಕೊಳ್ಳುತ್ತೇವೆ. ಮತ್ತೆ
ಮತ್ತೆ ಬೆಳಿಗ್ಗೆ
ನಾಳೆ ದಿವಸ ಭಾನುವಾರ ಬೆಳಿಗ್ಗೆ 8 ಗಂಟೆಯಿಂದ ಸುಮಾರು ಒಂದು ಮಧ್ಯಾಹ್ನ 1 ಗಂಟೆವರೆಗೂ ಈ ಕಾರ್ಯಕ್ರಮ ನಡೆಯುತ್ತದೆ. ಮತ್ತು ರಾತ್ರಿ 8 ಗಂಟೆಯಿಂದ 11 ಗಂಟೆವರೆಗೂ ಆರ್ಕೆಸ್ಟ್ರಾ ಇರುತ್ತೆ. ಎಲ್ಲ ಭಕ್ತಾದಿಗಳು ಬಂದು ಅಲ್ಲಿ ಸೇರಿ ಯಾವುದೇ ಸಮಸ್ಯೆ ಇಲ್ದಿರಾ ನಡೆಸ್ಕೊಳ್ಬೇಕಂತ ಎಲ್ಲರಲ್ಲಿ ಮನವಿ.
ಸಹಕರಿಸಬೇಕು.
ಕಾಲೋನಿ, ಮಾದಿಗಾಸ್. ಇದೇ ಟಮಕ ಗ್ರಾಮಸ್ಥರು ಎಲ್ಲ ಸೇರಿ ನಾವು ಅಮ್ಮನವರ ಉತ್ಸವವನ್ನು ಮಾಡಿ ವಾರ್ಷಿಕೋತ್ಸವದ 48ನೇ ವರ್ಷದ ನಾವು ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಇದರಲ್ಲಿ ತುಂಬ ಚೆನ್ನಾಗಿ ಎಲ್ಲ ಅಭ್ಯರ್ಥಿಗಳೆಲ್ಲ ಸಹಕಾರ ಕೊಟ್ಟು ನಮಗೆ ಪಾಲ್ಗೊಂಡಿದ್ದಾರೆ. ಇದರಿಂದ ನಾವೆಲ್ಲ ಹೆಮ್ಮೆ ಪಡ್ತೀವಿ. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಆಗ್ಬೇಕಂತ ಅಮ್ಮನಲ್ಲಿ ಕೋರಿಕೆ ಬೇಡ್ಕೊಳ್ಳುತ್ತೇವೆ. ಮತ್ತೆ ಮತ್ತೆ
ಮತ್ತೆ ಬೆಳಿಗ್ಗೆ
ನಾಳೆ ದಿವಸ ಭಾನುವಾರ ಬೆಳಿಗ್ಗೆ 8 ಗಂಟೆಯಿಂದ ಸುಮಾರು ಒಂದು ಮಧ್ಯಾಹ್ನ 1 ಗಂಟೆವರೆಗೂ ಈ ಕಾರ್ಯಕ್ರಮ ನಡೆಯುತ್ತದೆ. ಮತ್ತು ರಾತ್ರಿ 8 ಗಂಟೆಯಿಂದ 11 ಗಂಟೆವರೆಗೂ ಆರ್ಕೆಸ್ಟ್ರಾ ಇರುತ್ತೆ. ಎಲ್ಲ ಭಕ್ತಾದಿಗಳು ಬಂದು ಅಲ್ಲಿ ಸೇರಿ ಯಾವುದೇ ಸಮಸ್ಯೆ ಇಲ್ದಿರಾ ನಡೆಸ್ಕೊಳ್ಬೇಕಂತ ಎಲ್ಲರಲ್ಲಿ ಮನವಿ.
ಸಹಕರಿಸಬೇಕು.
Okay okay, thanks.
ನಮ್ಮ ಹೆಸರು ಶಿವಕುಮಾರ್ ಅಂತ. ನಾವು ಟಮಕ ಗ್ರಾಮದಲ್ಲಿ ವರ್ಷ ವರ್ಷ ಶ್ರೀ ನೆಲಗಂಗಮ್ಮ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೀವಿ. ಪ್ರತಿ ವರ್ಷವೂ ನಾವು ಇದೇ ರೀತಿ ಆಚರಣೆ ಮಾಡಿ ಪ್ರಸಾದ ಎಲ್ಲ ಹಂಚಿಕೆ ಮಾಡ್ತೀವಿ. ಆಮೇಲೆ ಈ ದೇವಸ್ಥಾನದ ಶ್ರೇಯಾಭಿವೃದ್ಧಿಗೆ ನಾವು ಯಾವಾಗಲೂ
ಸರ್, ಇದೇನು ಕಾರ್ಯಕ್ರಮ ಏನು ಸರ್ ಇದು?
ದೀಪೋತ್ಸವ, ಊರು ಜಾತ್ರೆ, ವಾರ್ಷಿಕೋತ್ಸವ ಮತ್ತು ಊರು ಜಾತ್ರೆ.
ವಾರ್ಷಿಕೋತ್ಸವ ಮತ್ತು ದೀಪ.
ವರ್ಷ ವರ್ಷ ನಾವು ಇವತ್ತು 48ನೇ ಉತ್ಸವ ಜಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಇವಾಗ ದೇವರ ಮೆರವಣಿಗೆ ಉತ್ಸವ ಎಲ್ಲ ಇರ್ತದೆ ರಾತ್ರಿ ಎಲ್ಲ. ಬೆಳಿಗ್ಗೆ ಇಲ್ಲಿಂದ ಕಾಲ್ನಡಿಗೆಯಲ್ಲಿ ಕೋಲಾರ ಗಂಗಮ್ಮ ದೇವಸ್ಥಾನಕ್ಕೆ ನಾವು ದೀಪಗಳನ್ನ ತಗೊಂಡೋಗಿ ಬೆಳಗ್ತೀವಿ. ನಮ್ಮ ಗ್ರಾಮಸ್ಥರು ಎಲ್ಲ ಸಹಕಾರ ನೀಡಿ ಯಶಸ್ವಿ ಮಾಡಿದ್ದಾರೆ.
ಸರ್, ಎಷ್ಟನೇ ದೀಪೋತ್ಸವ ಸರ್?
48ನೇ ದೀಪೋತ್ಸವ, ವರ್ಷದ ದೀಪೋತ್ಸವ ಇದು.
ವರ್ಷದ ದೀಪೋತ್ಸವ. ಏನೇನು ಕಾರ್ಯಕ್ರಮ ಸರ್?
ನಾಳೆ ಬೆಳಿಗ್ಗೆ 8 ಗಂಟೆಗೆ ಕೋಲಾರ ಗಂಗಮ್ಮ ದೇವಸ್ಥಾನಕ್ಕೆ ಇಲ್ಲಿಂದ ದೀಪಗಳನ್ನ ನಾವು ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಹೋಗಿ, ವರ್ಷ ವರ್ಷ ಕಾಲ್ನಡಿಗೆಯಲ್ಲೇ ನಡ್ಕೊಂಡು ಹೋಗ್ತೀವಿ ನಾವು.
ಹಾಂ.
ಅಲ್ಲೋಗಿ ನಾವು ದೀಪೋತ್ಸವ ಮಾಡಿ ಮತ್ತೆ ಬಂದು ಇಲ್ಲಿ
ಊರಹಬ್ಬ.
ಪೂಜೆ ಪುನಸ್ಕಾರ ಎಲ್ಲ ಮಾಡ್ತೀವಿ.
ನಮ್ಮೂರಿನ ಗ್ರಾಮಸ್ಥರು ಅಲಂಕಾರ.
ನಮಸ್ಕಾರ.
ಸ್ವಲ್ಪ ಜೋರಾಗಿ.
ಟಮಟವರು ನಾವು ಟಮಟದಲ್ಲಿ ನಾವು ವರ್ಷ ವರ್ಷ ನಮ್ಮ ಹುಡುಗರೆಲ್ಲನೂ ನಮ್ಮನ್ನು ಸುಮಾರು 40 ವರ್ಷಗಳಿಂದ ನಮ್ಮನ್ನೇ ಕರೆಸ್ತಾ ಇದ್ದಾರೆ. ಶಿಡ್ಲಘಟ್ಟ ತಾಲೂಕು ಪಿಂಡ್ಪಾಪನಹಳ್ಳಿಯವ್ರನ್ನ ಮತ್ತು ಹೊಸಡ್ಡ ನಾವು ವರ್ಷ ವರ್ಷ ಬಂದು ಇಲ್ಲಿ ಕಾರ್ಯಕ್ರಮ ಯಶಸ್ವಿ ಮಾಡ್ತಾ ಇದ್ದೀವಿ. ನಮ್ಮ ಹುಡುಗರೆಲ್ಲ ಗೋಪಾಲು, ಮಂಜು, ರಮೇಶು ಮತ್ತು ಕುಮಾರು ಇವರೆಲ್ಲ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ನಾವು ಬಂದು ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೀವಿ. ಈ ವರ್ಷನೂ ಕೊಟ್ಟಿದ್ದೀವಿ. ಹೆಚ್ಚಿನ ಸಂಖ್ಯೆ ನೆಕ್ಸ್ಟು ಈ ಸರಿ ಜಾತ್ರೆ ಅಷ್ಟೊಂದು ಅದ್ದೂರಿ ಮಾಡಿಲ್ಲ, ಯಾಕೆಂದರೆ ಸ್ವಲ್ಪ ವಾತಾವರಣ ಕೆಟ್ಟೋಗಿದೆ ಇಲ್ಲಿ. ಅದರಿಂದ ಕಾರ್ಯಕ್ರಮವನ್ನು ಇಲ್ಲಿ ಕಾರ್ಯಕ್ರಮ ಮಾಡಲೇಬೇಕಂತ ಎಲ್ಲ ಹುಡುಗರನ್ನು ಕರೆಸಿದರು, ನಾವು ಬಂದಿದ್ದೀವಿ. ಅಷ್ಟೇ.
ವಿಶೇಷ ಏನು ಸರ್?
ನಮ್ಮ ವಿಶೇಷ ಅಂದರೆ ಗ್ರಾಮದ ಇದೆಯಲ್ಲ, ಗಂಗಮ್ಮನ ವಿಶೇಷ ಐತಲ್ಲ, ಆಯಮ್ಮನ ವಿಶೇಷ ಮಾಡ್ತಾ ಇರ್ತಾರೆ.
ಗ್ರಾಮ ದೇವತೆ.
ಹುಡುಗರೆಲ್ಲ ಸಹಕಾರ ಕೊಡ್ತಾ ಇರ್ತಾರೆ. ಒಳ್ಳೆ ಕಾರ್ಯಕ್ರಮ ನಡೀತಾ ಇರ್ತದೆ. ಅನ್ನದ ಊಟದಲ್ಲೇ ನಡೀತಾ ಇರ್ತದೆ, ವರ್ಷ ವರ್ಷ ನಡೀತಾ ಇರ್ತದೆ.
ಪ್ರತಿ ಶುಕ್ರವಾರ ಪೂಜೆ ನಡ್ತದೆ, ಭಜನೆ ಏರ್ಪಡುತ್ತೆ.
ಶುಕ್ರವಾರ ಶುಕ್ರವಾರನು ಇವತ್ತು ಅನ್ನದಾನದಲ್ಲೂ ಈ ಹುಡುಗರ ನೇತೃತ್ವದಲ್ಲಿ ವಿಶೇಷ ಕಾರ್ಯಕ್ರಮ ಅನ್ನದಾನ ನಡೀತಾ ಇದೆ.
ಸರ್.
ಬೆಳಗ್ಗೆ ಇವತ್ತು ಇಲ್ಲಿಂದ ಕಾಲ್ನಡಿಗೆ ಜಾತ್ರೆ, ಟಮಟೆ ಎಲ್ಲ ಎತ್ಕೊಂಡು ಅಮ್ಮನ ಜಾತ್ರೆ ಎತ್ಕೊಂಡು ಹೆಂಗಸರೆಲ್ಲ ಎತ್ಕೊಂಡು ಹೋಗ್ತಾ ಇರ್ತಾರೆ ಗಂಗಮ್ಮನಿಗೆ, ನಲಗಂಗಮ್ಮನ ದೇವಸ್ಥಾನಕ್ಕೆ ದೀಪಗಳು ಎತ್ಕೊಂಡು ಬರ್ತಾ ಇರ್ತಾರೆ.
ಅಮ್ಮನವ್ರಪೇಟೆ.
ನಾಳೆ 9 ಗಂಟೆಯಿಂದ 10 ಗಂಟೆ ಒಳಗಡೆ ಕಾರ್ಯಕ್ರಮ.
ಕಾರ್ಯಕ್ರಮ.
ಕಲಾ ತಂಡದಿಂದ ಏನು?
ತಂಡದಿಂದ ಏನೇ ಸರ್, ನಮ್ಮ ಟಮಟೆ ಕಲಾ ತಂಡ ಅಷ್ಟೇ ಮೇನ್. ದೀಪ ವರ್ಷ ಆರ್ಕೆಸ್ಟ್ರಾ ಇತ್ತು, ಈ ಸರಿ ಐತೆ ಆರ್ಕೆಸ್ಟ್ರಾ ಐತಾ?
ದೀಪಗಳು ಈ ಸಲ ಇದೆ,
ಆರ್ಕೆಸ್ಟ್ರಾ ಐತೆ. ನಾಳೆ ನೈಟು 8 ಗಂಟೆ ಮೇಲೆ ಆರ್ಕೆಸ್ಟ್ರಾ ನಡೀತದೆ.
ನಾಳೆ ಸಾಯಂಕಾಲ.
ಬಂದು ನೀವು ಬಂದು ಸಹಕಾರ ಕೊಡ್ಬೋದು.
ಎಸ್ ಸರ್, ಈ ಕಡೆ.